ಭಾರತೀಯ ವಾಯುಪಡೆಯ 92ನೇ ಸ್ಥಾಪನಾ ದಿನದ ಅಂಗವಾಗಿ ಇಲ್ಲಿನ ಮರೀನಾ ಬೀಚ್ನಲ್ಲಿ ನಡೆದ ವೈಮಾನಿಕ ಪ್ರದರ್ಶನ ಏರ್ ಶೋ ವೇಳೆ ಭಾರೀ ನೂಕುನುಗ್ಗಲು ಉಂಟಾಗಿದ್ದು, ನೂಕುನುಗ್ಗಲು ಹಾಗೂ ಬಿಸಿಲಾಘಾತಕ್ಕೆ 5 ಜನ ಬಲಿಯಾಗಿದ್ದಾರೆ. 230ಕ್ಕೂ ಹೆಚ್ಚು ಜನ ಅಸ್ವಸ್ಥರಾಗಿದ್ದಾರೆ. ವಾಯುಪಡೆ ಸಂಸ್ಥಾಪನಾ ದಿನ ನಿಮಿತ್ತ ಇದು ದಕ್ಷಿಣ ಭಾರತದಲ್ಲಿ ನಡೆದ ಮೊದಲ ಏರ್ ಶೋ ಆಗಿದ್ದು, ಇದನ್ನು ವೀಕ್ಷಿಸಲು 15 ಲಕ್ಷ ಜನ ಆಗಮಿಸಿದ್ದರು. ಮರೀನಾ ಬೀಚಲ್ಲಿ ಇಷ್ಟು ಜನ ಸೇರಲು ಹಾಗೂ ಅವರ ಪ್ರಯಾಣಕ್ಕೆ ಸಾಕಷ್ಟು ಮೂಲಸೌಕರ್ಯ ಒದಗಿಸಿರಲಿಲ್ಲ ಎನ್ನಲಾಗಿದೆ. ಅಲ್ಲದೆ ಶೋ ನೋಡಲು ಸ್ಥಳೀಯ ರೈಲು ನಿಲ್ದಾಣ ಹಾಗೂ ರಸ್ತೆಗಳಲ್ಲಿ ಭಾರೀ ಜನಸಂದಣಿ ಮತ್ತು ವಾಹನ ಸಂದಣಿ ಏರ್ಪಟ್ಟಿತ್ತು. ಈ ವೇಳೆ ಶೋ ಸ್ಥಳದಲ್ಲಿ ಬಿಸಿಲಾಘಾತ, ಸನ್ಸ್ಟ್ರೋಕ್, ಬಸವಳಿಕೆ ಹಾಗೂ ನೂಕುನುಗ್ಗಲಿಗೆ 5 ಜನರು ಬಲಿಯಾಗಿದ್ದಾರೆ. ಮೂಲಸೌಕರ್ಯ ಒದಗಿಸದ ಡಿಎಂಕೆ ಸರ್ಕಾರದ ವೈಫಲ್ಯ ಎಂದು bjp ಆರೋಪಿಸಿದೆ. ಆದರೆ ಎಲ್ಲ ಸೌಕರ್ಯ ನೀಡಲಾಗಿತ್ತು ಎಂದು ಡಿಎಂಕೆ ನಾಯಕರು ಸ್ಪಷ್ಟಪಡಿಸಿದ್ದಾರೆ.
Mendu News Network, ಸತ್ಯದ ಕನ್ನಡಿ.